ಅಂತರಾಷ್ಟ್ರೀಯ ಕರಾವಳಿ ಸ್ವಚ್ಛತಾ ದಿನದ ಅಂಗವಾಗಿ ಕಾಸರಕೋಡ್ನ ಟೊಂಕಾ ಬೀಚ್‌ನಲ್ಲಿ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಭಾರತ ಸರ್ಕಾರದ ಸಹಕಾರದೊಂದಿಗೆ ಸ್ನೇಹಕುಂಜ ಟ್ರಸ್ಟ್ ಕಾಸರಕೋಡ್, ಶ್ರೀ ಜೈನ ಜಟಕೇಶ್ವರ ಯುವಕ ಸಮಿತಿ ಟೊಂಕಾ ಮತ್ತು ಗ್ರಾಮ ಪಂಚಾಯಿತಿ ಕಾಸರಕೋಡ್ರವರು ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಹಲವು ಮೀನುಗಾರ ಸಂಘಟನೆಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಟೊಂಕಾ ಕಡಲ ತೀರವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸಿದರು. ಐದುನೂರು ಮೀಟರ್ ಕಡಲ ತೀರದಿಂದ ಸ್ವಚ್ಛತಾ ಕಾರ್ಯದಿಂದ ಐದುನೂರ ಎಪ್ಪತ್ತು ಕೆಜಿ ಕಸ ಸಂಗ್ರಹಿಸಿದರು. ಅದರಲ್ಲಿ ಎಂಬತ್ತಾರು ಕೆಜಿ ವಿವಿಧ ಬಗೆಯ ಪ್ಲಾಸ್ಟಿಕ್ ಅನ್ನು ಬೇರ್ಪಡಿಸಿದರು. ಗ್ರಾಮ ಪಂಚಾಯತ ಕಾಸರಕೋಡ್ ಕಸ ವಿಲೇವಾರಿ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಕಾಳಿ ಪ್ರಕಾಶ್ ಹರಿಜನ್ ವಹಿಸಿದ್ದರು. ಕಾರ್ಯಕ್ರಮವನ್ನು ಡಾಕ್ಟರ್ ವಿಜಯಲಕ್ಷ್ಮಿ ನಾಯ್ಕ್, ಎಂಪಿಇ ಶಿಕ್ಷಣ ಸಂಸ್ಥೆ ಉದ್ಘಾಟಿಸಿದರು. ಮುಖ್ಯ ವಕ್ತಾರರಾಗಿ ಖ್ಯಾತ ಪರಿಸರ ವಕೀಲೆ ಶ್ರೀಜಾ ಚಕ್ರವರ್ತಿ ಸಮುದ್ರ ಪ್ಲಾಸ್ಟಿಕ್ದಿಂದ ಆಗುವ ಪರಿಣಾಮಗಳು ಮತ್ತು ಕಾನೂನುಗಳ ಬಗ್ಗೆ ತಿಳಿಸಿದರು. ಈ ವೇಳೆ ಮೀನುಗಾರ ಮುಖಂಡರಾದ ರಾಜೇಶ್, ಕಡಲ ವಿಜ್ಞಾನಿ ಪ್ರಕಾಶ್ ಮೇಸ್ತಾ, ಗಣಪತಿ, ರಾಜು, ಜಗದೀಶ್, ಭಾಸ್ಕರ್ ಹಾಗೂ ಎನ್ಸಿಸಿ ಆರ್ಮಿ, ಎಂಪಿಇ, ಅಜೀಂ ಪ್ರೇಮಜ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.